ಅಯ್ಯಯ್ಯೋ ಅಯ್ಯಯ್ಯೋ
ಮಳೆ ಬಂದ್ಬಿಡ್ತಲ್ಲ.
ಮಳೆ ಬಂತು, ಮಳೆ ಬಂತು.
ಅಯ್ಯೋ, ನನ್ ಸೆರ್ಗೆಲ್ಲ ಕಾಣಿಸ್ತಾ ಇದೆ. ಏನೋ ಗಂಡ ಚೆನ್ನಾಗ್ ಸಾಕವನೇ, ಚೆನ್ನಾಗಿದೆ.
ಮುಟ್ಕೊಂಡು ಜೂಜಾಡಕ್ ಹೋದರೆ ಜೂಜೆಲ್ಲ ಗಮನಾದವೋ ನಲ್ಲ ಜೂಜೆಲ್ಲ
ಜೂಜೆಲ್ಲ ಗಮನ ಆದವು, ರೊಟ್ಟಿಯ ಸುಡಕ್ಕೆ ನಾನಿಲ್ಲಿಗ್ ಬಂದರೆ ರೊಟ್ಟೆಲ್ಲ ಹರಿದೋದವೋ, ನಲ್ಲ ರೊಟ್ಟೆಲ್ಲ ಹರಿದೋದವು ಅಂತ.
ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ.
ಕನ್ನಡ ನಾಡೆ ಚಂದ, ಕನ್ನಡ ನುಡಿ ಚಂದ, ಕನ್ನಡ ನಾಡೆ ಚಂದ, ಕನ್ನಡ ನುಡಿ ಚಂದ, ಕನ್ನಡ ಭಾಷೆ ಬಲು ಚಂದ, ಕನ್ನಡ ಭಾಷೆ ಬಲು ಚಂದ. ಹಬ್ಬದ ದಿನ ಬಂತು, ಸುಗ್ಗಿಯ ಕಾಲ ಬಂತು, ಹಬ್ಬದ ದಿನ ಬಂತು, ಸುಗ್ಗಿಯ ಕಾಲ ಬಂತು, ಸ್ವರ್ಗ ಭೂಮಿಯ ಕೊಯ್ಲು ಬಂತು, ಸ್ವರ್ಗ ಭೂಮಿಯ ಕೊಯ್ಲು ಬಂತು. ಭತ್ತರಾಗಿ ತೋರಿಕೊಂಡು ರಾಶಿ ಪೂಜೆ ಮಾಡುವಾಗ, ಭತ್ತರಾಗಿ ತೋರಿಕೊಂಡು ರಾಶಿ ಪೂಜೆ ಮಾಡುವಾಗ, ಎತ್ತ ನೋಡಿದರು ಹರಿಸ ತಂತು, ಓಹೋ ಹರಿಸ ತಂತು.
ಹಾ, ನಮಸ್ಕಾರ
ನಮಸ್ಕಾರ.
ನಮಸ್ಕಾರ.
ನೀನು ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿ.
ಮಲ್ಲಿಗೆ ಯಾವ್ರಿಗೆ ಬಂದದ್ದೀಗ?
ಅ- ಅಯ್ಯೋ, ಎಲ್ಲ ಊರು ಸುತ್ತಿ ಸುತ್ತಿ ಇವಾಗ ನಮ್ ಶಿವಮೊಗ್ಗದಲ್ಲಿ ಆ ನೀವು ರೊಟ್ಟಿ ಮಾಡ್ತಾ ಇದ್ದೀರಲ್ಲ, ರೊಟ್ಟಿ ನೀವ್ ಹೆಂಗ್ ಮಾಡ್ತೀರಾ
ಹಾಂ ಹಾಂ
ಹಾ,
ಅಂತ ನಮ್ ನೆಂಟಿಗ್ ತೋ ತೋರ್ಸೋಣ ಅಂತ ಬಂದ್ವಿ.
ಹಾಂ, ನೋಡ್ರಿ ರೊಟ್ಟಿ ನೋಡ್ರಿ, ಅನ್ನ ಹಾಕೊಂಡು
ಹೌದಾ? ಅನ್ನ ಹಾಕೊಂಡು ಉಪ್ಪು ಹಾಕೊಂಡು
ರೊಟ್ಟಿ ಮಾಡ್ಬೇಕಾ?
ಉಪ್ಪು ಹಾಕೊಂಡು ನುಯ್ದು.
ರೊಟ್ಟಿ ಮಾಡೋದು.
ಆ, ಇರ್ಲಿ, ಅದನ್ನ ಆಮೇಲೆ ನಾವ್ ಮಾತಾಡೋಣ. ಮತ್ತೆ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಕಣವ್ವ.
ಚೆನ್ನಾಗಿ ಚೆನ್ನಾಗಿ ನೀ ಚೆನ್ನಾಗಿದ್ದೀನವ?
ಚೆನ್ನಾಗಿದ್ದೀನಿ, ಚೆನ್ನಾಗಿ.
ಹ್ಞೂ
ಏನೋ ಗಂಡ ಚೆನ್ನಾಗ್ ಸಾಕವನೇ, ಚೆನ್ನಾಗಿದ್ದೀನಿ.
ಹ್ಞೂ, ಆಗ್ಲವ್ವ, ಚೆನ್ನಾಗಿರು.
ಆಗ್ಲವ, ಚೆನ್ನಾಗಿರ್ಬೇಕು.
ಮುತ್ತೈದೆತನದಾಗ ಮುತ್ತೈದಾಗಿರು ಕಣವ್ವ.
ಚಂದ.
ಅಯ್ಯೋ ದೇವ್ರೆ, ಮುತ್ತೈದೆ ಅಂತ ಆಶೀರ್ವಾದ ಕೊಡ್ತಾ ಇದ್ದಾರೆ ನನಗೆ ಎಷ್ಟು ನನ್ನ ಎಮೋಷನ್.
ಇಲ್ಲ ಇಲ್ಲ ಬಿಡು, ಯಾಕೆ ಅಡ್ಡಿಲ್ಲವ, ಅಡ್ಡಿಲ್ಲ ತಗ.
ಹಾಕೊಳ್ತೀಯವ್ವ. ಕಣ್ ಚೆನ್ನಾಗಿ ನೋಡ್ಕೊಂತಾನವ.
ಅಯ್ಯೋ, ಬಂಗಾರದ ತರ ನೋಡ್ಕೊತಾನೆ.
ಹೌದಪ್ಪ, ಎರಡು ತಾಳಿ ಕಟ್ಟಿದ ನೋಡ್ಕೊಂತಾನ ಬಿಡು.
ಆ, ಮತ್ತೆ ನೋಡಿ, ಎಲ್ಲ ಒಂದು ಇಪ್ಪತ್ತೆರಡು ಬಂಗಾರದ ಗುಂಡ್ ಹಾಕ್ಸಿದಾನೆ ಅದ್ರಲ್ಲಿ.
ಚಂದ ನೋಡ್. ಹ್ಞೂ, ಪಾಪ
ಹ್ಮ್.
ಆಗ್ಲವ, ಚೆನ್ನಾಗಿದೆ.
ಚಂದ ನೋಡಿ.
ಗಂಡ ಹೆಂಡತಿ ಚೆನ್ನಾಗಿರ್ಬೇಕು.
ಹ್ಞೂ
ಒಂದ್ ಮಗು ಬೇಕು.
ಅಯ್ಯೋ ದೇವ್ರೆ, ಇವ್ರು ಏನೇನ್ ಆಗಲ್ವೋ ಅದನ್ನೇ ಹೇಳ್ತಿದಾರಲ್ಲ.
ಎಲ್ಲ ಬೇಕಲ್ಲ ಮದ್ವೆ ಆದ್ರೆ.
ಮದುವೆ ಆದ್ಮೇಲೆ ಒಂದ್ ಮಗು ಬೇಕಲ್ಲ, ಮಗು ಮಗು ಸಾಕಲ್ಲ.
ಮದ್ವೆ ಆದ್ಮೇಲೆ ಸಂಸಾರ, ಮಕ್ಕಳು ಎಲ್ಲ ಬೇಕಪ್ಪ, ಎಲ್ಲದೂ
ಬೇಕು,
ಮತ್ತೆ ಬರೇ ಮದುವೆ ಆದ ಸಾಲ, ಒಂದ್ ಮಗು ಬೇಕು
ಇರ್ಬೇಕು.
ಮಗು ಬೇಕು.
ಬೇಕು.
ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡಬೇಕಯ್ಯ ಲಿಂಗವೇ, ನೀ ಮಾತಾಡಬೇಕಾರೆ ನಾ ತಾಳಲಾರೇನು ಕಾ ಮಾತಾಡು ಕಾಶಿಯ ಲಿಂಗವೇ.
ನೀ ಮಾತಾಡದಿದ್ದರೆ ನಾ ತಾಳಲಾರೆನು, ತಾಡು ಶ್ರೀ ಶೈಲ ಲಿಂಗವೇ. ಇದುರೇ ಲಿಂಗ ಮಾತಾಡ್ಬೇಕು ಅಂದ್ರೆ ಗುಡುಗು ಗಡಗಡ ಗಡ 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 ಅಂತ ಬರಲ್ಲ.
ಇಲ್ಲ ಇಲ್ಲ, ಬರಲ್ಲ ಬರಲ್ಲ ಆಕೆ ಬರಲ್ಲ.
ಅಂಗೈಲಿ ಶಿವಗೆಂಟೆ ಲಿಂಗವೇ, ಮತ್ತು ಮುಂಗೈಲಿ ಶಿವ ಸಂಕುಲಿಂಗವೇ, ನೂರೆಂಟು ಶರಣರು ಶಿವ ಪೂಜೆಗೆ ಹೋಗುವಾಗ ಹೊತ್ತೆ ಬಾಗೀಟಯ್ಯ ಲಿಂಗವೇ.
Super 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 super.
ನೂರೆಂಟು ಶರಣರು ಶಿವ ಪೂಜೆಗೆ ಹೋಗುವಾಗ ಹೊತ್ತೆ ಬಾಗೀಟಯ್ಯ ಲಿಂಗವೇ.
ಓಕೆ, ಇವಾಗ ನೀವು ರೊಟ್ಟಿ ಮಾಡ್ತಾ ಇದೀರಲ್ಲ, ಇದು ನಮ್ಮ ಮಲೆನಾಡಲ್ಲಿ ಅಷ್ಟೇ ಮಾಡೋದು ಅಲ್ಲ?
ಎಲ್ಲ ಕಡೆಗೂ ಮಾಡ್ತಾರೆ, ಮಲೆನಾಡ ಜಾ ತುಂಬಾ ಜಾಸ್ತಿ.
ಬಟ್ ಈ ಈ ರೊಟ್ಟಿ ನಮ್ಮ ಮಲೆನಾಡಲ್ಲಿ
ಮಲೆನಾಡ
ಹ್ಮ್ ಮಲೆನಾಡು ಅಕ್ಕಿ
ಹೆಚ್ಚಾಗಿ ಮಾಡ್ತಾರೆ. ಅಕ್ಕಿ ರೊಟ್ಟಿ,
ಅಕ್ಕಿ ರೊಟ್ಟಿ
ರೊಟ್ಟಿ ಏನಿಲ್ಲ.
ಎಣ್ಣೆ ಹಾಕಲ್ಲ, ಏನಿಲ್ಲ, ನೀರಲ್ಲೇ ತಟ್ಟೋದು.
ಏನಿಲ್ಲ ಏನಿಲ್ಲ, ನೀರಲ್ಲೇ ತಟ್ಟು.
ಇದಕ್ಕೇನಂತಾರೆ ಇದಕ್ಕೆ?
ಇದಕ್ಕೆ ರೊಟ್ಟಿ ಮರಿ,
ಇದು ರೊಟ್ಟಿ ಕೊಣಬೆ, ರೊಟ್ಟಿ ಕೊಣಬೆ
ಆ
ರೊಟ್ಟಿ ರೊಟ್ಟಿ ಕೊಳ್ಮೆ.
ಅಂತಾರೆ ಇದಕ್ಕೆ, ರೊಟ್ಟಿ ಕೊಣಬೆ, ರೊಟ್ಟಿ ಕೊಣಬೆ ಅಂತ.
ರೊಟ್ಟಿ ಕೊಣಬೆ. ಇವಾಗ ಅದ್ ರೊಟ್ಟಿ ಮಾಡಿದ್ರಲ್ಲ, ನಾನು ಮಾಡ್ಬೇಕು.
ಹಾಂ ಹಾಂ ಹ್ಞೂ
ನೀನು
ಹೆಂಗ್ ಮಾಡೋದು ಇವಾಗ ಇದಕ್ಕೆ? ಹೆಂಗ್ ಫಸ್ಟ್ ಏನು ಇದ್ ಮಾಡಿ?
ಇದೀಗ ಹಾಕಿಟ್ಟೈತಲ್ಲ
ಇಲ್ಲ ಇಲ್ಲ, ಉಪ್ಪು ಹಾಕಬೇಕು, ಅನ್ನ
ಆ, ಇದೇನು ಅನ್ನ?
ಅನ್ನ ಹಿಟ್ಟು
ಆ ಅನ್ನಕ್ಕೆ
ಉಪ್ಪು ಹಾಕಿ
ಹಾಕ್ಯವು, ಹಿಟ್ಟು ಹಾಕ್ಯವು.
ಒಂಚೂರು ಅನ್ನ ಹಾಕಿ
ಇದಕ್ಕೆ ಹಿಟ್ಟು ಹಾಕಿಬೇಕು, ಉಪ್ಪು
ಹಿಟ್ಟು ಹಾಕಬೇಕಾ ಇದಕ್ಕೆ?
ಹ್ಞೂ
ಹಾಕಿ ಉಪ್ಪು ಹಾಕಿ ಹ್ಞೂ ಅಷ್ಟು ಹಾಕಿ ಹಂಗೆ ಇದು ಮಾಡ್ಬೇಕು, ನುಣಿ ಮಾಡ್ಬೇಕು.
ಎಷ್ಟೊಂದಿಷ್ಟು ಹಾಕಬೇಕಾ? ಹಾ, ಆಮೇಲೆ ಓ
ಹಾಂ ಹಂಗೆ ಮಾಡ್ಬೇಕು ಮಾಡ್ಬೇಕು.
ಹ್ಞೂ ಹ್ಞೂ ಹಿಂಗೆ ಹಂಗೆ ಮಾಡ್ಬೇಕು.
ಹೆಂಗೆ ರೊಟ್ಟಿ ಮಾಡ್ತಾ
ಹ್ಞೂ ಹಿಂಗೆ
ಹ್ಞೂ
ಇರೋದೆ, ತಿಂತ ತಿಂತಾ ಇರೋದೆ
ಮಾಡ್ತಾ ಇರೋದೆ ಮಾಡ್ತಾ ಇರೋದು, ತಿಂತಾ ಇರೋದೆ ತಿಂತಾ ಇರೋದು, ರೊಟ್ಟಿ ಮಾಡೋದು ತಿನ್ನೋದು.
ಹ್ಞೂ
ಈ ತರ ಹಿಂಗ
ಹಾಂ
ಹಂಗೆ ಹಾಕಬಾರ್ದು.
ಹ್ಞೂ
ಹಂಗೇನಾ?
ಹ್ಞೂ ಹ್ಞೂ
ಹಿಂಗ ಹಾಕೊಂಡು
ಹಂಗೆ ಹಾಕೊಂಡು ಹಂಗೆ ಮಾಡೋದು, ಹಿಂಗೆ ಮಾಡ್ತಾ ಇರೋದು.
ಹೆಂಗ್ ತಟ್ಟದ್ ಹೇಳ್ಕೊಡ್ರಿ ನನಗೆ. ತುಂಬಾ ಸಿಂಪಲ್ಲು. ಅನ್ನ ಇವಾಗ ನೆನ್ನೆ ಉಳ್ದಿರತ್ತೆ ಅನ್ನ, ಅದಾದ್ರೂ ಓಕೆ, ಅಥವಾ
ಅನ್ನ
ಹ್ಞೂ
ಫ್ರೆಶ್ ಆಗಿ ಅನ್ನ ಮಾಡ್ಕೊಂಡ್ರು ಓಕೆ.
ಹ್ಞೂ
ಒಂದ್ ಸ್ವಲ್ಪ ಉಪ್ಪು, ಅಕ್ಕಿ ಹಿಟ್ಟು ಅಷ್ಟೇ.
ಉಪ್ಪು, ಅಕ್ಕಿ ಹಿಟ್ಟು ಹಾಕೊಂಡು ಹಿಂಗೆ ಮಾಡೋದು.
ಆ ಹಂಗ್ ಮಾಡೋ ತನಕ ಈಸಿ, ಹಿಂಗ್ ಮಾಡೋದ್ ಕಷ್ಟ ತಟ್ಟೋದು. ಇವಾಗ ಟ್ರೈ ಮಾಡ್ತೀನಿ ನಾನು. ನೀರ್ ಹಾಕ್ಬಿಟ್ಟು ತಟ್ಬೇಕಾ?
ಹ್ಞೂ ಸಾಕು ಸಾಕಾಗೈತೆ.
ರೊಟ್ಟಿ ನಮ್ಮ ಮಲೆನಾಡಲ್ಲಿ ರೊಟ್ಟಿ ತುಂಬಾನೇ ಫೇಮಸ್.
ಭಾರಿ ಚೆನ್ನಾಗಿರ್ತೈತಿ.
ರೊಟ್ಟಿಗೆ ರೊಟ್ಟಿಗೆ ಏನ್ ಚೆನ್ನಾಗಿರುತ್ತೆ? ಏನೇನ್ ಏನೇನ್ ಹಾಕೊಂಡ್ ತಿನ್ಬೋದು?
ಇದು
ಚಿಕನ್ ಪಲ್ಯ ಪಲ್ಯ ಚಿಕನ್ ಪಲ್ಯ ಹಾಕೊಂಡು
ಚಿಕನ್ ಪಲ್ಯ. ಇವಾಗ ರೊಟ್ಟಿ ಆದ್ಮೇಲೆ ನಂಗೆ ಚಿಕನ್ ಪಲ್ಯ ಮಾಡೋದು ಹೇಳ್ಕೊಡ್ತೀರಾ?
ಆಯ್ತು ಮಾಡ್ಕೊಡಿ, ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ ಮಾಡ್ತೀವಿ.
ಅಲ್ಲ, ನಮ್ಮ ಕಡೆ ಅಲ್ಲ, ನಮ್ಮ ಗಂಡಸರಿಗೆ ರೊಟ್ಟಿ ಚಿಕನ್ ತಂದಿನ ರೊಟ್ಟಿ ಸುಟ್ಟು ಪಲ್ಯ ಆಗ್ಬೇಕೇ ಬೇಕು.
ಇವಾಗ ಚಿಕನ್ ಪಲ್ಯ ಮಾಡೋದು ಹೇಳ್ಕೊಡ್ತೀನಿ.
ಇವ್ರ ಕಡೆ ಎಲ್ಲ ಗಂಡಸ್ರಿಗೆ ರೊಟ್ಟಿ ಇದ್ಮೇಲೆ ಚಿಕನ್ ಪಲ್ಯ ಆಗ್ಲೇಬೇಕು.
ಹೌದು
ಹಾ, ನಮ್ ಕಡೆನೂ ಹಂಗೆ, ಆ ಗಂಡಸ್ರಿಗೆ ಕೆಲವೊಂದ್ ಆಗ್ಲೇಬೇಕು.
ಹೌದು, ನಮ್ಮ ಕಡೆಗೂ
ನಾನು ಮಾಡ್ತೀನಿ ನೋಡ್ರಿ ರೊಟ್ಟಿ.
ಹಾ
ಹಾ,
ನೀರಾಗ ಹಚ್ಕೋಬೇಕಾ ಇದನ್ನ?
ಹಾ,
ಚೂರ್ ಚೂರ್ ನೀರು ಹಚ್ಚಿ ಇಷ್ಟು ದೊಡ್ಡದು ಮಾಡ್ಬೇಕು ನಾ ಮಾಡ್ದಂಗೆ.
ಹಾ, ನಾನು ಅದ್ರಕ್ಕಿಂತ ದೊಡ್ಡದ್ ಮಾಡ್ತೀನಿ.
ಹಾ,
ಅದು ಹಿಟ್ಟು ಜಾಸ್ತಿ ಐತೆ, ಮಾಡ್ಬೋದು.
ಚೆನ್ನಾಗಾಗತ್ತೆ, ಚೆನ್ನಾಗಾಗತ್ತೆ, ಮಾಡು ಮಾಡು.
ಅಯ್ಯ, ಅಷ್ಟನ ಇದು ಒಂದ್ ಕಲೆ ಆಕ್ಚುಲಿ, ಇದು ಎಲ್ರಿಗೂ ಮಾಡಕ್ಕಾಗಲ್ಲ.
ಹೌದು ಹೌದು, ಬರಲ್ಲ ಬರಲ್ಲ ಬರಲ್ಲ.
ಹಿಂಗೆ ಹಿಂಗೆ ಇಟ್ಕೋಬೇಕು.
ನಾ ಹೇಳ್ತಾನ ಅವನು, ಅಯ್ಯೋ ಎಲ್ಲ ರೊಟ್ಟಿನೂ ಮಾಡ್ತಾನ ಅವನು. ಬರಲ್ಲ ಅಂತ ಹೇಳೋದು ಏನಿಲ್ಲ, ಎಲ್ಲ ಬರುತ್ತೆ ನೋಡು, ಚಂದ ಬಂತು.
ಗಗರ ಹೋಳಿಗೆ ಮಾಡಿ ಚಣಿ ಚಣಿ ತುಪ್ಪ ಕಾಸಿ ಅದರಾಗೆ ಎಳ್ದೆ ಉಣಲಿಕ್ಕೆ
ಅಲ್ಲಲ್ಲ
ಸಾವಂತಿ ಗೋವಿನ ಚಂದಗೋಳ
ಸಾವಂತಿ ಹೂವಿನ ಚಂದಗೋಳ.
ಅಲ್ಲಲ್ಲ,
ಕರಿಕರಿ ಹೋಳಿಗೆ ಮಾಡಿ ಚಣಿ ಚಣಿ ತುಪ್ಪ ಕಾಸಿ ಅತ್ತೆ ಮಾವರಿಗೆ ಉಣಲಿಕ್ಕೆ ನೋಡುವ ಚಂದಗಳ ಸಾವಂತಿ ಹೂವಿನ ಚಂದಗಳ.
ಕಾಸಿ ರಿಗೆ ಉಣಲಿಕ್ಕೆ ಡವ್ವ ಚಂದಗೋಳ ಸಾವಂತಿ ಹೂವಿನ ಚಂದಗೋಳ.
ಮುಟ್ಕೊಂಡು ಜೂಜಾಡಕ್ ಹೋದರೆ ಜೂಜೆಲ್ಲ ಗಮನಾಗವೋ ನಲ್ಲ ಜೂಜೆಲ್ಲ.
ಜೂಜೆಲ್ಲ ಗಮನಾದವು ರೊಟ್ಟಿಯ ಸುಡಕ್ಕೆ ನಾನಿಲ್ಲಿಗ್ ಬಂದರೆ ರೊಟ್ಟೆಲ್ಲ ಹರಿದೋದವೋ, ನಲ್ಲ ರೊಟ್ಟೆಲ್ಲ ಹರಿದೋದವು ಅಂತ ಹರಿದೇ ಹೋಗ್ಬಿಡ್ತು ನನ್ ರೊಟ್ಟಿ.
ಜೂಜೆಲ್ಲ ಗಮನ
ಚ ಇವ್ರು ನೋಡಿ ಎಷ್ಟು ಚೆನ್ನಾಗ್, ಅದಕ್ಕೆ ನಾ ಹೇಳಿದ್ದು ಎಲ್ಲದು ತುಂಬಾ ಈಸಿ ಅಲ್ಲ.
ಈಜೆಲ್ಲ ತಟ್ಟೋದು ಈಜಿ ಅಲ್ಲ, ತಟ್ಟೋದು ಭಾರಿ ಕಷ್ಟ ಇದು.
ಅವ್ರು ನೋಡಿ ಎಷ್ಟು
ನಮ್ಮ ಮಲ್ನಾಡ್ ಕಡೆ
ಕಷ್ಟನಾ.
ಹ್ಮ್ ಹೌದು.
ಗಂಡಸರಿಗೆ ರೊಟ್ಟಿನೇ ಜಾಸ್ತಿ. ಕಡುಬು ಗಿಡುಬು ಮಾಡಿ ಗರ್ನಾಲೆಲ್ಲ ಮಾಡಿರ್ಲಿಲ್ಲ.
ರೊಟ್ಟಿ ಚಿಕನ್ ಪಲ್ಯ ಹಾಕ್ಬಿಟ್ರೆ ಬಂಗಾರ.
ಹಾ,
ಹ್ಮ್
ಚಿಕನ್ ಪಲ್ಯ ರೊಟ್ಟಿ ಬೇಕೇ ಬೇಕು.
ಬಟ್ ಇವಾಗ ನಾವು ಅವ್ರು ಅವ್ರು ಮಾಡ್ಬೇಕಲ್ಲ ಹಿಂಗೆ, ಹೆಂಗ್ ಮಾಡಕ್ಕಾಗತ್ತೆ ಈ ತರ?
ಯಾರು
ಹಿಂಗೆ ಮಾಡ್ತಾರೆ.
ಇವಾಗ ಕಲಿಬೋದಾ?
ಎಲ್ಲರೂ ಮಾಡ್ತಾರೆ ಇದನ್ನ, ಕಲಿಬೋದು, ಕಲಿ
ಇವಾಗ ಹೊಸೊಬ್ರು ಇದನ್ನ ಇವಾಗ ನೋಡ್ತಿದಾರಲ್ಲ, ಹೆಂಗೆ ಮಾಡ್ತಾ ಒ- ಒಂದ್ಸಲಿ ಹರ್ದೋಗತ್ತೆ, ಎರಡ್ ಸಲ ಹರ್ದೋಗತ್ತೆ.
ಅವರು ಕಲಿಬೋದು. ಹಿಂಗೆ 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 ಒಂದು ಒಂದು ಹೋಗುತ್ತೆ, ಒಂದು ಹೋಗುತ್ತೆ, ಆಮೇಲೆ ಚೆನ್ನಾಗ್ ಬರುತ್ತೆ,
ಒಂದ್ ಈಗ ಹೊರದೋತಲ್ಲ, ಆ ಹೊರದೋಗಿ ಒಂಚೂರು ಹಿಟ್ಟು ಹಾಕೊಂಡು ಮತ್ತೆ ನಾಲ್ಕು ಸುಟ್ಟು ಚೆನ್ನಾಗಿ ಬರ್ತೈತೆ.
ಹಾ,
ಚೆನ್ನಾಗ್ ಬರುತ್ತೆ ಬರುತ್ತೆ ಬರುತ್ತೆ.
ಹೌದಾ?
ಹೊರ್ಟು ಇಲ್ಲಿ ನೋಡು, ಕೆಟ್ಟೋದ್ ಅಡುಗೆ ಸರಿ ಮಾಡ್ದಾಳೆ ಜಾಣ ಅಂತೆ, ಕೆಟ್ಟೋದ್ ಸಂಸಾರ ಸರಿ ಮಾಡ್ದಾನೆ ಬುದ್ಧಿವಂತ ನನ್.
ಹ, ಇನ್ನೊಂದ್ಸಲಿ ಹೇಳಿ, ಇನ್ನೊಂದ್ಸಲಿ ಹೇಳಿ.
ಕೆಟ್ಟೋದ್ ಅಡುಗೆ ಸರಿ ಮಾಡ್ದಾಳೆ ಜಾಣ ಅಂತೆ,
ಹಾ,
ಹೆಂಗ್ಸು
ಕೆಟ್ಟೋದು ಸಂಸಾರ ಸರಿ ಮಾಡ್ದಾನೆ ಬುದ್ಧಿವಂತನಂತೆ.
ಕೆಟ್ಟೋದ ಅಡಿಗೆ ಸರಿ ಮಾಡ್ದವನೇ ಜಾಣ, ಸರಿ ಮಾಡ್ದವಳೆ ಜಾಣ, ಕೆಟ್ಟೋದ್ ಸಂಸಾರ ಸರಿ ಮಾಡ್ದಾನೆ ಬುದ್ಧಿವಂತ.
ಸರಿ ಮಾಡ್ದಾಳೆ ಜಾಣೆ.
ಇನ್ ಇಲ್ಲೆಲ್ಲ ಇವೆಲ್ಲ ಗಾದೆ ಮಾತುಗಳಿದೆ, ಸ್ವಲ್ಪ ಕಲ್ತ್ಕೊಳ್ಳಿ. ಅಡಿಗೆನ ಅಷ್ಟ್ ಈಸಿಯಾಗಿ ಕೆಡಕ್ ಬಿಡ್ಬೇಡಿ, ಚೆನ್ನಾಗ್ ಮಾಡಿ. ಸಂಸಾರನು ಕೆಡಕ್ ಬಿಡ್ಬೇಡಿ, ಚೆನ್ನಾಗ್ ಮಾಡ್ಕೊಂಡು ಹೋಗಿ ಅಲ್ವಾ?
ಹೌದು, ಚೆನ್ನಾಗ್ ಮಾಡ್ಕೋ. ಹೌದು ಹೌದು.
ನಾನ್ ಹಂಗ್ ಮಾಡ್ಕೊಂಡ್ ಹೋಗಿರೋದಕ್ಕೆ ಇಷ್ಟು ವರ್ಷ
ಇಷ್ಟ ಅದು.
ಹೌದಪ್ಪ.
ಇದ್ದೀನಿ ನಾನು, ಇಲ್ಲ ಅಂದ್ರೆ ಮತ್ತೆನಾ ಬಾಯ್ ಬಡಕಿ.
ಹ್ಮ್,
ಹೂವ
ಅಯ್ಯೋ
ಬಾಯಿ ಕೊರೆ ಹಾಕ್ತದ್ಲು.
ಹಿಂದಿನ ಕಾಲದ ಹಿಂದಿನ ಕಾಲದ ಅತ್ತೆರ ಹಂಗೆಲ್ಲವ, ಈಗಿನ ಕಾಲದವ್ರು ಅತ್ತೆರೆ ಸಸ್ತಿರಾಗ್ಯಾರ, ಸಸ್ತಿರ ಅತ್ತೆರಾಗ್ಯಾರ ತಗ.
ಅಯ್ಯೋ ದೇವ್ರೆ, ನೋಡಿ ಎಷ್ಟು ಈಗಿನ ಕಾಲದಲ್ಲಿ ಹಂಗಲ್ವಂತೆ, ಅತ್ತೆರೆ ಸೊಸೆರಾಗಿರಂತೆ, ಸೊಸೆರೆ ಅತ್ತೆರಾಗಿದಾರಂತೆ.
ಹ್ಮ್ ಹ್ಮ್ ನಮ್ಮ ಕಾಲದಾಗೆಲ್ಲ ನಮ್ಮ ಅತ್ತೆ ಮಾವನಿದ್ರು ಮಾತಾಡಂಗಿರ್ಲಿಲ್ಲ.
ಹೌದಾ? ಹೊಡಿತಿದ್ರಾ?
ಹೊಡಿಯದ
ಹಿಂಗ್ ಮಾಡ್ಕೊಡ್ತೀನಿ ನಾನು, ಅದು ಸರಿಯಾಗುತ್ತೆ ಮಲ್ಲಿಗೆ ತಗ.
ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡಬೇಕಯ್ಯ ಲಿಂಗವೇ, ನೀ ಮಾತಾಡಬೇಕಾರೆ ನಾ ತಾಳಲಾರೇನು ಕಾ ಮಾತಾಡು ಕಾಶಿಯ ಲಿಂಗವೇ.
ನೀ ಮಾತಾಡದಿದ್ದರೆ ನಾ ತಾಳಲಾರೆನು, ತಾಡು ಶ್ರೀ ಶೈಲ ಲಿಂಗವೇ.
ಆಮೇಲೆ ಒಂದು
ಮಾಡಿ ತೋರಿಸ್ತಾಳೆ, ಕಡುಬು ಮಾಡಿ.
ಅವ್ವ ಕೊಟ್ಟೆ ಕಡುಬಿನೊಳಗೆ ಈ ಕೊಟ್ಟೆ ಕಡುಬು ಹೇಳಿ
ಇಲ್ಲಿ ನೋಡಿ,
ಅಜ್ಜ ಸತ್ತಿ ಓದ್ತಾ ಇದೆ ಅಂತೆ.
ಇದು ಹಿಂಗೆ ಹಾಕ್ತೀನಿ ನನ್.
ಹಂಗೆ ಹಾಕು, ಹಂಗೆ ಹಾಕು, ಹಂಗೆ ಹಂಗೆ
ಆ
ಹಂಗ ಹಾಕಿರಿ ಚೆನ್ನಾಗಿರಲ್ಲ
ಹಾಕುವ.
ಈ ತರ ಇವಾಗ ಹಿಂಗ ಅರ್ಧಂಬರ್ಧ ಕಟ್ ಮಾಡಿ ಹಾಕಿದ್ರೆ ಗಂಡಂದ್ರು ಹೊಡಿತಾರ?
ಅದು, ಹೊಡಿತಾರೆ, ಅದು ಚೆನ್ನಾಗಿಲ್ಲ ರೊಟ್ಟಿ, ಅದು ಯಾಕೆ ಮಾಡಿದಿ ಅಂತ.
ಅವ್ವ ಗಂಡನಾದ್ರೆ ರೊಟ್ಟಿ ಮುರ್ಕೊಂಡೆ ತಿನ್ನೋದು ಬಿಡು ಅಂತಾನೆ ಹಾಕ್ತೀನಿ.
ಹಂಗ ಹಾಕಕ್ ಬರಲ್ಲ ಮಲ್ಲಿಗೆ.
ನನ್ ಗಂಡ ಅಂತಾನೆ, ನನ್ ಗಂಡ ಏನ್ ಬಿಡು ಹೊಟ್ಟೆಗೆ ಹೋದ್ಮೇಲೆ ಎಲ್ಲಾ ಕಟ್ಟಾಗತ್ತೆ ಅಂತ ಹೇಳ್ಬಿಟ್ಟು ಹಂಗೆ ತಿಂತಾನೆ.
ಹಾಕು.
ಆ, ಅಷ್ಟೇ. ಇವಾಗ ಅದ್ರೊಳಗ್ ಹಾಕದಾ?
ಹಾ ಹಾ
ಬೆಂಕಿ ಮಾಡ್ಲಾ? ಅಯ್ಯಯ್ಯೋ ಅಯ್ಯಯ್ಯೋ ದೇವ್ರೇ, ಮಳೆ ಬಂದ್ಬಿಡ್ತು.
ಮಳೆ ಬಂದ್ಬಿಡ್ತಲ್ಲ.
ನೀ ಹೋಗೋ ಬಿಡೋ, ನೀ ಹೋಗೋ, ನಾ ತಗೊಂಡ್ಬರ್ತೀವಿ.
ಏ ಒಂದ್ ಹಾಕ್ತೀನಿ ಮಾಡಕಳ,
ಅಯ್ಯೋ ಬೇಡ,
ಏನ್ ಆಗಲ್ಲ ಮಾಡೋಣ, ತಗೋ ಹಾಕು, ಬರ್ಲ ಹಾಕು.
ಮಳೆ ಮಳೆ ಬಂದ್ಬಿಡ್ತು. ಬೇಡ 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 ಇರಿಯಮ್ಮ. ಅಯ್ಯೋ ದೇವ್ರೆ, ನೋಡಿದ್ರ ನಮ್ಮ ಮಲ್ನಾಡೆ ಹಿಂಗೆ ಯಾವ ಟೈಮಲ್ಲಿ ಮಳೆ ಬರ, ಅಯ್ಯೋ ನನ್ ಸೆರ್ಗೆಲ್ಲ ಕಾಣಿಸ್ತಾ ಇದೆ.
ಏನ್ ಪರವಾಗಿ ಏನು ಪರವಾಗಿಲ್ಲ,
ಯಾವ ಟೈಮಲ್ಲಿ ಮಳೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಮಳೆ ಬಂದೇ ಬಿಡ್ತು.
ಬೇಯುತ್ತೆ ಚಿನ್ನ ಒಂದು.
ಇಲ್ಲ ನಾವ್ ನಾವು ಅದು ಬೇಯತ್ತೆ, ನಾವು ನೆಂದೋಗ್ಬಿಡ್ತೀವಿ. ಅಮ್ಮ ನಡೀರಿ, ಚಾಪೆ ಎತ್ಕೊಳ್ಳಿ ಅಮ್ಮ, ಚಾಪೆ ಎತ್ಕೊಳ್ಳಿ, ಬನ್ನಿ ಮನೆ ಒಳಗಡೆ ಹೋಗ್ಬಿಟ್ಟು ರೊಟ್ಟಿ ಕಾಸೋಣ, ಹಂಗೆ ಚಿಕನ್ ಪಲ್ಯನೂ ಅಲ್ಲೇ ಮಾಡ್ಬಿಡೋಣ, ಏನಂತೀರಾ? ಬನ್ನಿ ಅಮ್ಮ, ಬನ್ನಿ ಅಮ್ಮ, ಬನ್ನಿ.
ಆಯ್ತಾಯ್ತು.
ಮಳೆ ಬಂತು ಮಳೆ ಬಂತು ಮಳೆ ಬಂತು ಮಳೆ ಬಂತು.
ಯಪ್ಪ, ಮಳೆ ಬಂದು ಅದ್ ಮಾಡಿದನ್ ಎತ್ಕೊಂಡ್ ಬಂದು ಇಲ್ಲಿ ನೋಡಿ ರೊಟ್ಟಿ ಈ ಅವಸ್ಥೆ ಆಗಿದೆ ಇವಾಗ, ಹಿಂಗಾಗೋಗ್ಬಿಟ್ಟಿದೆ. ನಮ್ಮ ಮಲೆನಾಡಲ್ಲಿ ಯಾವಾಗ ಮಳೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಅದಕ್ಕೆ ಮನೆ ಅಡ್ಗೆ ಮನೆಯಲ್ಲಿ ಬಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಫಸ್ಟಿಗೆ ಏನ್ ಮಾಡ್ಬೇಕಾಗಿತ್ತು, ಹೊರಗಡೆ ತುಂಬಾ ಚೆನ್ನಾಗಿದೆ ವಾತಾವರಣ ಅಂತ ಅನ್ಕೊಂಡು ಅಲ್ಲಿ ಅಡ್ಗೆ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಇದು ಹಿಂಗಾಯ್ತು, ಸರಿ ಆಯ್ತಲ್ಲ, ಒಂಚೂರು ಇಲ್ಲೇ.
ಸರಿ ಸರಿ.
ಓಕೆ, ಹಿಂಗೆ ನೋಡ್ರಿ ನಮ್ಮ ಮಲೆನಾಡ್ ಕತೆ ಅಲ್ವಾ?
ಹೌದು, ಮಲೆನಾಡು ಕತೆ ಇದೇ ತರ.
ಹ್ಮ್
ರೊಟ್ಟಿ ಮಾಡೋದು,
ಮಳೆ ಬರೋದು,
ಮಳೆ ಬರೋದು, ಅಲ್ಲಿಂದ ಎತ್ತಿಗೆ ಬರೋದು,
ಹ್ಮ್ ಕರೆಂಟ್ ಹೋಗೋದು.
ಕರೆಂಟ್ ಹೋಗೋದು.
ಇಲ್ಲಿ ನೋಡಿ, ಇವಾಗ ಇದನ್ನ ಉಲ್ಟಾ ಹಾಕ್ಬೇಕಾ?
ಹ್ಮ್ ಮುಚ್ಚ.
ಆ ರೊಟ್ಟಿ. ಹ್ಮ್
ಒಂಚೂರು ಕೆಂಡೆಲ್ಲ ಹತ್ತಿರ್ತ ಮಾಡು.
ಕೆಂಡೆಲ್ಲ ಹತ್ತಿತ್ತಾಗ ಮಾಡೋದು ಅಂದ್ರೆ
ಹಂಗೆ ಹಿಂಗೆ ಇಡೀ ಹಿಂಗೆ.
ಇವಾಗ ಆ ಒಗಟುಗಳಿಷ್ಟ ನಮ್ಮ ನೆಂಟರಿಗೆ.
ಹ್ಞೂ
ಒಂದಿಷ್ಟು ಗೊತ್ತಿರೋ ಒಗ್ಗಟ್ಟುಗಳನ್ನ ಹೇಳಿದ್ರೆ ಅವ್ರು ಯಾವ್ದು ಅದೇನು ಅಂತ ಕಂಡುಹಿಡಿತಾರೆ.
ಹ್ಞೂ
ನಿಮ್ಗಂತೂ ಅವಾಗಿನ ಕಾಲದವ್ರಿಗೆ ಒಂದಿಷ್ಟು ಒಗಟುಗಳು ಗಾದೆಗಳು ಪಕ್ಕಾ ಗೊತ್ತಿರತ್ತೆ. ಇವಾಗಿನ ಮಕ್ಳಿಗೆ ಏನೂ ಗೊತ್ತಿರಲ್ಲ. ಯಾವ್ದಾದ್ರು ಒಗ್ಗಟ್ಟು ಹೇಳ್ತೀರಾ?
ಅದೇ ಇದು
ಯಾವ್ದು?
ಅರಕಟ್ಟು ಮರಕಟ್ಟು ಮರಕ್ಕೆ ಮೂವತ್ತು ಕಟ್ಟು ಪನ್ನಂಗದ ಕಟ್ಟು ಪಗಡೆಯ ಕಟ್ಟು ಒಡಚಳಿದರಿಗೆ ಆರು ಸೇರು ತುಪ್ಪ ಆಕಳ ಹಾಲು ಅಂತ.
ಅಬ್ಬಬ್ಬ, ಇನ್ನೊಂದ್ಸರಿ ಹೇಳಿ.
ಅರಕಟ್ಟು ಮರಕಟ್ಟು ಮರಕ್ಕೆ ಮೂವತ್ತು ಕಟ್ಟು ಪಂಚಾಂಗದ ಕಟ್ಟು ಪಗಡೆಯ ಕಟ್ಟು ಒಡಚಿ ಹೇಳಿದರಿಗೆ ಆರು ಸೇರು ತುಪ್ಪ ಆಕಳ ಹಾಲು
ಅರಕಟ್ಟು ಮರಕಟ್ಟು, ಮರಕ್ಕೆ ಮೂವತ್ತು ಕಟ್ಟು, ಪಂಚಾಂಗದ ಕಟ್ಟು, ಪಗಡೆಯ ಕಟ್ಟು, ಒಡಚೆ ಒಡಚಿ ಹೇಳ್ದವರಿಗೆ ಆರ್ ಸೇರ್ ತುಪ್ಪ ಆಕಳ ಹಾಲು.
ಆಕಳ ಹಾಲು.
ಇದು ಏನು ಗೊತ್ತಿದೆ? ಎಲ್ಲಾದ್ರೂ ಕೇಳಿದಿರ ಇದನ್ನ? ಕೇಳಿದ್ರೆ ಬೇಗ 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 ಕಮೆಂಟ್ ಮಾಡಿ. ಇನ್ನೊಂದ್ ಸ್ವಲ್ಪ ಅವ್ರ ಹತ್ರನೇ ಹೇಳಿಸ್ತೀನಿ. ಹೇಳಿಸ್ಬಿಡ್ಲಾ? ಯಾರಾದ್ರೂ ನಿಮ್ಗೆ ಏನಾದ್ರು ಅನಿಸ್ತಾ ಇದೆಯಾ? ಅರಕಟ್ಟು ನಾವು ಇಷ್ಟೆಲ್ಲ ಉದ್ದದ್ದು ಗೊತ್ತಿಲ್ಲ, ಚಿಕ್ಕ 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 ಒಗಟುಗಳನ್ನೇ ಕಂಡುಹಿಡಿಯಕ್ಕಾಗಲ್ಲ. ಅರಕಟ್ಟು ಮರಕಟ್ಟು ಮರಕ್ಕೆ ಮೂವತ್ತು ಕಟ್ಟು,
ಅದು ಒಂದೇಯ, ಅದಕ್ಕೆ ಅಷ್ಟು ಉದ್ದ ಐತದು ಒಂದೇ.
ಅದೆಲ್ಲ ಒಂದೇ ಒಗಟಷ್ಟು ಉದ್ದ ಇದೆ.
ಹ್ಞೂ
ಹಲ್ಲು ಹಲ್ಲು
ಅದು ಏನು ಅಲ್ಲ
ಮೂವತ್ತು ಕಟ್ಟು ಇರತ್ತಲ್ಲ, ಮೂವತ್ತೆರಡು ಹಲ್ಲು ಇರತ್ತೆ.
ಅಲ್ಲ ಒಡ್ತೀನಿ ಕೇಳೋ.
ಹಾ
ಅರಕಟ್ಟು ಮರಕಟ್ಟು ಅಂದರೆ ಈ ದೇವ್ರ ತೇರು ಇರ್ತೈತಲ್ಲ, ಅದು ಮರಂದು ಅದು ಕಟ್ಟು ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಎಷ್ಟು ಕಟ್ಟು ಅನ್ನೋದು ಗೊತ್ತಿರಲ್ಲ.
ಹ್ಮ್
ಎಲ್ಲ ದೇವಸ್ಥಾನದಾಗೂ ತೇರು ಎಳಿತಾರೆ, ತೇರು.
ಹ್ಮ್ ತೇರು.
ಹ್ಞೂ ಅದು ಒಂದೇ ಅರ್ಥ, ಅದಕ್ಕೆ ಇಷ್ಟು ಅರ್ಥ ಇದಾವೆ.
ಹ್ಮ್ ಹಾ ತೇರಿಗೆ ಇಷ್ಟೆಲ್ಲ ಅರ್ಥನಾ?
ಹಾಂ ಅದು ಕಟ್ಟು ಹಾಕೋದು ಅಷ್ಟೇ ಹಾಕ್ತಾರೆ. ಅರ ಅರಕಟ್ಟು ಮರಕಟ್ಟು ಮರಕ್ಕೆ ಮೂವತ್ತು ಕಟ್ಟು ಪನ್ನಂಗದ ಕಟ್ಟು ಪಗಡೆಯ ಕಟ್ಟು ಒಡಚಿ ಹೇಳಿದವರಿಗೆ ಆರು ಸೇರು ತುಪ್ಪ ಆಕಳ ಹಾಲು ಅಂತ.
ಹೆಂಗೆ? ಅರಕಟ್ಟು ಮೂವತ್ತು ಕಟ್ಟು. ಓ, ತೇರಿಗೆ.
ಹ್ಞೂ ಅದು ಯಾರು ಬೇಕಾದ್ರೂ ಎಳಿಬೋದು, ಯಾವ ದೇವಸ್ಥಾನದಾಗ ಬೇಕಾದ್ರೂ ಇರ್ಬೋದು, ಅದಕ್ಕೇನು ಎಲ್ಲಿ ಇಲ್ಲ, ನಂಗೆ ಕಂಟ್ರೋಲ್ ಇಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಇದು ಒಂದು ಗಾದೆ ಅದು.
ಹಾ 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 ಹಾ. ಈ ಕಡೆ ಗಾದೆಗೆ ಉತ್ತರನೂ ಸಿಕ್ತು, ನಮ್ಮ ಬಿಸಿ ಬಿಸಿ ರೊಟ್ಟಿನೂ ಆಯ್ತು. ಇಲ್ಲಿ ಇಡ್ಬೇಕಾ ಇದನ್ನ? ಹಾ, ಇವಾಗ ಇದನ್ನ ಹಾಕ್ಬೇಕಾ? ಇದಕ್ಕೇನಂತಾರೆ?
ಚಿಬಲ
ಚಿಬ್ಬಲ.
ಸಿಬ್ಲ,
ಹ್ಞೂ
ಸಿಬಲ
ಚಿಬ್ಲ, ಸಿಬ್ಲ.
ಅನ್ನ ಬಸಿಯ ಸಿಬಲ.
ಚಿಬ್ಬಲ.
ಇದರ ಅನ್ನ ಬ ಬಸಿಯೋದು.
ನಾವು ಅನ್ನ ಬಸಿತೀವಿ, ಪ್ಲೇಟ್ ಹಾಕೊಂಡು ಅನ್ನ ಬಸಿತೀವಿ.
ಹ್ಮ್ ಇದೆಲ್ಲ ನೀವು ಸ್ಟಾಕ್ ಮಾಡಿ ಇಟ್ಕೊಳ್ಳೋದ ಕಟ್ಟಿಗೆ?
ಹಾಂ ಹಾಂ ಮತ್ತೆ ಯಾರು ಮಳೆ ಬಂದೈತಲ್ಲ, ನಾನು ತೋರ ಸಾಕ ಹೊರಗಿರ್ತವೆ.
ಅಲ್ಲ, ಇಷ್ಟು ಇಷ್ಟು ಕಟ್ಟಿಗೆ ಸಾಕಾಗತ್ತಾ?
ಈಗ ಒಂದು ಅಡಿಗೆ ಅಷ್ಟು ಕಟ್ಟಿಗೆ.
ಒಂದ್ರಿಗೆ ಇಷ್ಟು ಕಟ್ಟಿಗೆನಾ?
ಹ್ಞೂ
ಡೈಲಿ ಇಷ್ಟಿಷ್ಟು ಒಟ್ಟು ಮಾಡಿ ಇಟ್ಕೋಬೇಕಾ ಇಲ್ಲಿ?
ಹ್ಞೂ
ಅಯ್ಯಪ್ಪ ದೇವ್ರೆ, ಹಿಂಗೆ.
ಒಂದು ಬದುಕು ಹಾಳಾತು ಅಂದ್ರೆ ನೂರ ಒಂದು ಬದುಕು ಹಾಳಾಗ್ತವೆ. ಆ ಈ ಫಸ್ಟ್ ಮಾಡಿದ ಬದುಕು ಯಾವಾಗ ಕರೆಕ್ಟ್ ಆತ ನೂರ ಒಂದು ಬದುಕು ಕರೆಕ್ಟಾಗಿ ಬರ್ತಾವೆ.
ಓ,
ಹಿಂಗೆಲ್ಲ ಐತಿ
ಹಿಂಗೆಲ್ಲ ಐತಿ.
ಹ್ಞೂ ಹಿಂಗೆಲ್ಲ ಐತಿ.
ಹಳ್ಳಿಲಿ.
ಈಗಿನ ಸಸ್ತಿರು ನಾವು ಹೇಳಿದ ಮಾತು ಕೇಳಲ್ಲ.
ಕೇಳಲ್ಲ
ಹಾಂ, ಏ ನಿಮ್ದು ಹಿಂದಿನ ಬಿಡಿಯಲ್ಲಿ ಈಗಿಂದು ಐತಿ ನಮ್ದು ಬರ್ತದೆ.
ಅಷ್ಟೇ. ನಿಮ್ ಹಿಂದಿನ ಹಿಂದಿನ ಕಾಲಕ್ಕಾಯ್ತು, ಇವಾಗಿಂದ ಇವಾಗಿಂದ ಮಾಡ್ಕೊಳ್ಳಿ.
ಇಲ್ಲ, ಮಿಕ್ಸಿ ಕಾರ್ ಐತಿ ನಮಗೆ, ಮೋಟ್ರ್ ನೀರು ಐತಿ, ಅದು ನಿಮ್ಮ ಕಾಲ್ದಾಗ ಆತು, ನಮ್ಮ ಕಾಲ್ದಾಗ ಏನು ಕಷ್ಟ ಪಡ್ಬೇಕಾಗಿಲ್ಲ ಅಂತಾರೆ.
ನೀರೈತಿ, ಟೈ ಅನ್ನಲ್ಲ ಟುಸ್ ಅನ್ನಲ್ಲ ಅಷ್ಟೇ.
ಹ್ಞೂ,
ಅಲ್ಲ, ಇವಾಗ ಹಿಂದಿನ ಕಾಲದಲ್ಲಿ ಹಂಗೆ, ಇವಾಗಿನ ಕಾಲದಲ್ಲಿ ಹಿಂಗೆ, ಇನ್ ಮುಂದಿನ ಕಾಲದಲ್ಲಿ ಹಿಂಗೆ, ಬೇರೆ ತರ ಅಂದ್ರೆ
ಇನ್ನು ಬೇರೆ ಥರ ಯಾವ ಥರ
ಬೇರೆ ಯಾವ ಥರ ಬರ್ತೈತೋ ಆ ಕಾಲಕ್ಕೆ ತಕ್ಕಿದ್ದಂಗೆ ಬರ್ತೈತಿ.
ಯಾವ ತರ ಬರ್ತೈತೋ. ನೋಡಿ, ಇಷ್ಟ ಇದೆ, ಎಷ್ಟು ಫಾರ್ವರ್ಡ್ ಆಗಿ ಥಿಂಕ್ ಮಾಡೋದು ಅಂತ ಹೇಳಿದ್ರೆ ಇದನ್ನ ಆ ಕಾಲಕ್ಕೆ ತಕ್ಕನ ಹಾಗೆ ಬರುತ್ತೆ.
ಬರುತ್ತೆ.
ಅದಕ್ಕೆ ನಾವು ಅಡ್ಜಸ್ಟ್ ಆಗ್ತಾ ಹೋಗ್ಬೇಕಷ್ಟೇನೆ.
ಹ್ಞೂ,
ಅಡ್ಜಸ್ಟ್ ಆಗ
ನಾವ್ ನಾವ್ ಹಂಗೇ ಇರ್ತೀವಿ, ನಾವ್ ಹಿಂಗೆ ಬಂದು ಹಿಂಗೆ ಇರ್ತೀವಿ ಅಂತಂದ್ರೆ ಆಗಲ್ಲ.
ಇಲ್ಲ ಇಲ್ಲ ಆಗಲ್ಲ.
ಆಗಲ್ಲ.
ಕಾಲಕ್ಕೆ ತಕ್ಕನಂಗೆ ನಾವು ಹೊಂದ್ಕೊಂತ ಹೋಗ್ಬೇಕು.
ಹೀಗೆ ಹೊಂದ್ಕೋಬೇಕು, ಹೊಂದ್ಕೊಂತ ಹೋಗ್ಬೇಕು.
ಅವಾಗ ಒಂದ್ ರೂಪಾಯಿಯಲ್ಲಿ ಅವಾಗೆಲ್ಲ ಹೇಳ್ತಿದ್ರು ಆ ನಮ್ಮ ಅಜ್ಜಿ ಎಲ್ಲ, ಒಂದ್ ರೂಪಾಯಿ ತಗೊಂಡ್ ಹೋದ್ರೆ ಎಷ್ಟು ಅಡಿಗೆ ಸಾಮಾನ್ ತಗೊಂಡ್ಬರ್ಬೋದು.
ಹತ್ತು ರೂಪಾಯಿ ಒಯ್ದ್ರು ಒಂದು ಕೈ ಚೀಲ ಸೊ ತುಂಬ ಸಾಮಾನು ಬರೋದು.
ಹಾ,
ಈಗ ಹತ್ತು ಲಕ್ಷ ಒಯ್ದ್ರು ಒಂದು ಗೋಣಿ ಚೀಲ ತುಂಬಲ್ಲ. ಅದಕ್ಕೇನು
ಏನ್ ಮಾಡ್ತೀರಿ ಅದಕ್ಕೆ?
ಏನು ಮಾಡೋಕ್ಕಾಗಲ್ಲ. ಕಾಲಕ್ಕೆ ತಕ್ಕಿದಾಗ ಇರಲೇಬೇಕು ನಾವು.
ಇವಾಗ ಕೋಳಿ ಪಲ್ಯ ರೊಟ್ಟಿ ಆಗಿದೆ, ಕೋಳಿ ಪಲ್ಯ ಮಾಡ್ಬಿಡೋಣ. ಖಾರನೇ ಹಿಂಗ್ ರುಬ್ತೀನಿ ಅಂದ್ರೆ ಗಂಡನ ಹೆಂಗ್ ರುಬ್ಬೇಡ ನಾನು.
ಚೆನ್ನಾಗಿ ರುಬ್ಬಿದ್ಯಾ?
ಅಯ್ಯೋ, ನಿನ್ ಬಂಡವಾಳ ಇಷ್ಟೇ ಅಂತ ಅಂತೀರಲ್ಲ
ನಾ ತಿರ್ಸ್ತೀನಿ ಹೇಳು. ಇಲ್ಲ ಇಲ್ಲ ಇಲ್ಲ, ಸಾಕು ಸಾಕು, ನಾ ತಿರ್ಗಿ ಕೊಡ್ತೀನಿ.
ಹೇಳ್ತಿದ್ದೀರ. ಯಾಕೆ ನಾನ್ ನಂಗೆ ಇಷ್ಟ ಕೆಲಸ ಮಾಡಕ್ ನೀ ಸಾಕು ಅಂತ ಹೇಳ್ತಿದ್ದೀರಾ ಅಂತ.
ಸಾಕು ಸಾಕು, ನಾ ತಿರುಗಿ ಕೊಡ್ತೀನಿ.
ಮೊಮ್ಮಗಳ.